ಡೆವಿಲ್ ಸಾಂಗ್ ರಿಲೀಸ್ ಆಗಿದೆ, ಫ್ಯಾನ್ಸ್ ಅಂದ್ರೂ ನೋಡಬಾರ್ದು, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಸಾಕಷ್ಟು ವ್ಯೂಸ್ ಮೇಲೆ ವ್ಯೂಸ್ ಅನ್ನ ಪಡೆದುಕೊಳ್ತಾ ಇದೆ. ಡೆವಿಲ್ ಸಿನಿಮಾ ಈಗಾಗಲೇ ಹಾಡುಗಳ ಮೂಲಕ ಸದ್ದು ಮಾಡಿದೆ. ಈ ನಟನ ಅನುಪಸ್ಥಿತಿಯಲ್ಲಿ ಕೂಡ ಸಿನಿಮಾವನ್ನ ಪ್ರಚಾರ ಮಾಡಲು ಶತಪ್ರಯತ್ನವನ್ನ ಮಾಡ್ತಿದ್ದಾರೆ. ವಿಜಯಲಕ್ಷ್ಮಿ ಅವರು ಗಂಡನನ್ನ ಹಾಡಿ ಹೊಗಳ್ಬಿಟ್ಟಿದ್ದಾರೆ ಮನ್ಸಾರೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪಾ. ಡೆವಿಲ್ ಸಾಂಗ್ ರಿಲೀಸ್ ಆಗಿದೆ, ಫ್ಯಾನ್ಸ್ ಅಂದ್ರೂ ನೋಡಬಾರ್ದು, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಈಗಾಗಲೇ ಸಾಂಗ್ ಕೂಡ ರಿಲೀಸ್ ಆಗಿದೆ, ಸಾಕಷ್ಟು ವ್ಯೂಸ್ ಮೇಲೆ ವ್ಯೂಸ್ ಅನ್ನ ಪಡೆದುಕೊಳ್ತಾ ಇದೆ. ಹಾಗೆ ದರ್ಶನ್ ಬಗ್ಗೆ, ಡೆವಿಲ್ ಸಿನಿಮಾ ಬಗ್ಗೆ ಕೂಡ ವಿಜಯಲಕ್ಷ್ಮಿ ಅವರು ಪೋಸ್ಟ್ ಸ್ಟೋರಿ ಹಾಕ್ತಲೇ ಇರ್ತಾರೆ. ಇತ್ತೀಚೆಗಷ್ಟೇ ನೋಡಿ, ವಿಜಯಲಕ್ಷ್ಮಿ ಅವರು ಸಿನಿಮಾ ಅಪ್ಡೇಟ್ ಕೊಡುವಾಗ ಅವರ ಪತಿಯ ಬಗ್ಗೆ ವಿಶೇಷವಾಗಿ ಗಂಡನ ಲುಕ್ ಆಗಿರ್ಬೋದು ಎಲ್ಲವನ್ನ ಕೂಡ ವಿಶೇಷವಾಗಿ ಹಾಡಿ ಹೊಗಳಿದ್ದಾರೆ. ಈಗಾಗಲೇ ಸಾಂಗ್ ಕೂಡ ರಿಲೀಸ್ ಆಗಿದೆ. ಅಭಿಮಾನಿಗಳಂತೂ ಕಾತರದಿಂದ ಕಾಯ್ತಾ ಇದ್ರು, ಯಾವಾಗಪ್ಪ ಸಾಂಗ್ ರಿಲೀಸ್ ಆಗುತ್ತೆ, ಯಾವಾಗಪ್ಪ ಸಾಂಗ್ ರಿಲೀಸ್ ಆಗುತ್ತೆ ಅಂತ ಹೇಳಿ. ಕೊನೆಗೂ ಕೂಡ ಸಾಂಗ್ ರಿಲೀಸ್ ಆಗಿದೆ. ಫ್ಯಾನ್ಸ್ ಅಂತೂ ಸಂತಸವನ್ನ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಡೆವಿಲ್ ಸಿನಿಮಾ ಈಗಾಗಲೇ ಹಾಡುಗಳ ಮೂಲಕ ಸದ್ದು ಮಾಡಿದೆ. ನೋಡಿ, ಈಗ ದರ್ಶನ್ ಸಿನಿಮಾದ ಮೂರನೇ ಸಾಂಗ್ ರಿಲೀಸ್ ಆಗಿರುವಂತದ್ದು ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ರು. ಡೆವಿಲ್ ಮೂವಿಯ ಎಲ್ಲ ಅಪ್ಡೇಟ್ಸ್ ಶೇರ್ ಮಾಡ್ತಾ ಇದ್ದಂತಹ ದಿನದಿಂದ ದಿನಕ್ಕೆ ಪ್ರೇಕ್ಷಕರಲ್ಲೂ ಕೂಡ ಒಂದು ರೀತಿಯಾದಂತಹ ಕುತೂಹಲವನ್ನ ಕೂಡ ತುಂಬ್ತಾ ಇರುವಂತಹ ಚಿತ್ರತಂಡ ಈ ನಟನ ಅನುಪಸ್ಥಿತಿಯಲ್ಲಿ ಕೂಡ ಸಿನಿಮಾವನ್ನ ಪ್ರಚಾರ ಮಾಡಲು ಶತಪ್ರಯತ್ನವನ್ನ ಮಾಡ್ತಿದ್ದಾರೆ. ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಈ ಬಾರಿಯ ಆ ಪತಿಯ ಸೋಷಿಯಲ್ ಮೀಡಿಯಾ ಖಾತೆಯ ಜವಾಬ್ದಾರಿಯನ್ನ ತೆಗೆದುಕೊಂಡು ಆ ಮೂಲಕವೂ ಸಿನಿಮಾದ ಮಾಹಿತಿಯನ್ನ ಕೂಡ ಈ ಸೆಲೆಬ್ರಿಟೀಸ್ಗೆ ತಲುಪಿಸುತ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವರು ಡೆವಿಲ್ ಸಿನಿಮಾದ ಅಪ್ಕಮಿಂಗ್ ಅಪ್ಡೇಟ್ ಬಗ್ಗೆ ಒಂದೊಂದು ಅಪ್ಡೇಟ್ ಅನ್ನ ಕೊಡ್ತಾ ಬರ್ತಿದ್ದಾರೆ. ಈ ಅಪ್ಡೇಟ್ ಕೊಡುವಾಗ ಗಮನ ಸೆಳೆದಿದ್ದು ವಿಜಯಲಕ್ಷ್ಮಿ ಅವರು ಗಂಡನನ್ನ ಹಾಡಿ ಹೊಗಳ್ಬಿಟ್ಟಿದ್ದಾರೆ ಮನ್ಸಾರೆ. ಹೌದು, ಅವರ ಪತಿಯನ್ನ ಮನಸಾರೆ ಹೊಗಳಿದ್ದಾರೆ. ಏನಂತ ಪರ್ಸನಲ್ ಫೇವರೇಟ್ ಅಂತ ಕೂಡ ಹಾಕೊಂಡಿದ್ರು. ನಮ್ಮ ಎಲ್ಲಾ ಸೆಲೆಬ್ರಿಟೀಸ್ಗೆ ನಾಳೆ ಒಂದು ಟ್ರೀಟ್ಸ್ ಇರಲಿದೆ, ಟ್ರೀಟ್ ಸಿಗುತ್ತೆ, ಇದು ನನ್ನ ಪರ್ಸನಲ್ ಫೇವರೇಟ್, ಯಾಕಂತಂದ್ರೆ ಇದರಲ್ಲಿ ನಿಮ್ಮ ಡಿವಾಸ್ ಡ್ಯಾಶಿಂಗ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಸೊ ರಿಲೀಸ್ಗಾಗೂ ಕೂಡ ಕಾಯೋಕೆ ಸಾಧ್ಯವಿಲ್ಲ ಅಂತ ಹೇಳಿ ಕೂಡ ರೆಡ್ ಹಾರ್ಟ್ ಇಮೋಜಿಯನ್ನ ಕೂಡ ಹಾಕೊಂಡಿದ್ರು. ಈ ಸ್ಟೋರಿ ಹಾಕುವಾಗ ವಿಜಯಲಕ್ಷ್ಮಿ ಅವರು ಡೆವಿಲ್ ಸಿನಿಮಾದ ದರ್ಶನ್ ಅವರ ಲುಕ್ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಸದ್ಯ ಇದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಭಿಮಾನಿಗಳು ಕೂಡ ಮತ್ತಷ್ಟು ಆ ಕುತೂಹಲ ಕೂಡ ಎದುರಾಗಿತ್ತು ಅಭಿಮಾನಿಗಳಲ್ಲಿ, ಯಾವಾಗಪ್ಪ ಸಾಂಗ್ ರಿಲೀಸ್ ಆಗುತ್ತೆ, ಯಾವಾಗ ನಾವು ಕಣ್ತುಂಬ್ಕೊಳ್ಬೇಕು. ದರ್ಶನ್ ಲುಕ್ ಬಗ್ಗೆ ವಿಶೇಷವಾಗಿ ಹೇಳುವ ಮೂಲಕ ವಿಜಯಲಕ್ಷ್ಮಿ ಅವರು ಅಭಿಮಾನಿಗಳ ಕುತೂಹಲವನ್ನ ಕೂಡ ಹೆಚ್ಚಳ ಮಾಡಿದ್ರು. ಸೊ ಎನ್ನುವುದ್ರಲ್ಲಿ ಎರಡು ಮಾತಿಲ್ಲ, ಯಾಕಂತಂದ್ರೆ ಈಗಾಗಲೇ ರಿಲೀಸ್ ಆಗಿರುವಂತಹ ಎರಡೂ ಹಾಡುಗಳಲ್ಲಿ ದರ್ಶನ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇದ್ರೆ ನೆಮ್ಮದಿ ಆಗಿರ್ಬೇಕು ಹಾಡಿನಲ್ಲಿ ಸೆಲೆಬ್ರಿಟೀಸ್ ಇಷ್ಟಪಡುವಂತಹ ಮಾಸ್ ಅವತಾರದಲ್ಲಿ ಕಾಣಿಸಿಕೊಂಡಿದ್ರೆ, ಎರಡನೇ ಹಾಡಿನಲ್ಲಿ ತುಂಬಾ ರೊಮ್ಯಾಂಟಿಕ್ ಮೂಡ್ ನಲ್ಲಿ ಮನಗೆದ್ದಿದ್ದಾರೆ. ಇದೀಗ ಬರ್ತಾ ಇರುವಂತಹ ಮೂರನೇ ಹಾಡು ಈಗಾಗಲೇ ರಿಲೀಸ್ ಆಗಿದೆ. ಸೊ ಯಾವ ರೀತಿ ಇರುತ್ತೆ, ರೊಮ್ಯಾಂಟಿಕ್ ಸಾಂಗ, ಡಿವೈಡ್ ಸಾಂಗ ಅಥವಾ ಮಾಸ್ ಬೀಟಾ ಅಂತ ಹೇಳಿ ಎಲ್ಲರೂ ಕೂಡ ಮಾತನಾಡ್ಕೊಳ್ತಾ ಇದ್ರು. ಈ ರೀತಿಯ ಒಂದು ಕುತೂಹಲ ಕೂಡ ಮೂಡಿತ್ತು. ಸೊ ಮೊದಲ ಹಾಡಿನಲ್ಲಿ ದರ್ಶನ್ ಮಾಸ್ ಡ್ಯಾನ್ಸ್ ಅವತಾರ ನೋಡಿದಂತಹ ಫ್ಯಾನ್ಸ್ ಎರಡನೇ ಹಾಡಿನಲ್ಲಿ ನಟನ soft romantic boy look enjoy ಕೂಡ ಮಾಡಿದ್ರು. ಇದೀಗ ಈ ಹಾಡಿನಲ್ಲಿ ನಟನ ಲುಕ್ ಹೇಗಿರುತ್ತೆ ಅಂತ ಹೇಳಿ ಕೂಡ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಅಂದ್ರೆ ವಿಶೇಷವಾಗಿ ವಿಜಯಲಕ್ಷ್ಮಿ ಅವರು ಇದು ತನ್ನ ಪರ್ಸನಲ್ ಫೇವರೇಟ್. ಇದರಲ್ಲಿ ದರ್ಶನ್ ಡ್ಯಾಶಿಂಗ್ ಆಗಿ ಕಾಣಿಸ್ತಾರೆ ಅಂತ ಹೇಳಿದ ಮೇಲೆ ಕೇಳಬೇಕಾ? ಸ್ವತಃ ವಿಜಯಲಕ್ಷ್ಮಿ ಅವರೇ ದರ್ಶನ್ ಲುಕ್ ಬಗ್ಗೆ ಹಾಡಿ ಹೊಗಳಿದ್ದಾರೆ, ಈ ರೀತಿಯಾಗಿ ವಿಶೇಷವಾಗಿ ಹೇಳಿದ್ದಾರೆ ಅಂತಂದ್ರೆ ಎನ್ ಎಲ್ರಿಗೂ ಕೂಡ ಖಂಡಿತವಾಗಿ ಒಂದು ಕ್ಯೂರಿಯಾಸಿಟಿ ಕೂಡ ಬಿಲ್ಡ್ ಆಗಿತ್ತು. ಅವ್ರು ಹಾಕಿರುವಂತಹ ಪೋಸ್ಟ್ ನೋಡಿ ಸದ್ಯ ಎಲ್ಲರೂ ಈ ಸಾಂಗ್ ರಿಲೀಸ್ ಆಗಾಗಿ ಕಾಯ್ತಾ ಇದ್ರು. ಆದ್ರೆ ಈಗ ರಿಲೀಸ್ ಆಗಿದೆ. ಸೊ ಮಧ್ಯಾಹ್ನ ಇವತ್ತು ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೂ ಕೂಡ ಸಾಂಗ್ ಕೂಡ ರಿಲೀಸ್ ಆಗಿರುವಂತದ್ದು. ಅದಕ್ಕೂ ಮೊದಲೇ ಈ ಹಾಡಿನ ಒಂದು ಜಲಕ್ ರಿವೀಲ್ ಆಗಿತ್ತು. ಅನಿರುದ್ಧ ಶಾಸ್ತ್ರಿ ಈ ಗೀತೆಯನ್ನ ಬರೆದಿದ್ದಾರೆ. ಸೊ ಇವರೇ ಇದನ್ನ ಹಾಡಿದ್ದಾರೆ. ಅಲೋಹೋಮರ ಅನ್ನೋ ಪದವನ್ನ ಈ ಹಾಡಿನ ಪಲ್ಲವಿಯಲ್ಲಿ ಕೂಡ ಬಳಕೆ ಮಾಡಿದ್ದಾರೆ. ಅದು ಕೂಡ ಒಂದು ರೀತಿಯಾದಂತಹ ವಿಶೇಷ ಅಂತ ಹೇಳ್ಬಹುದು. ದರ್ಶನ್ ನಟನೆಯ ಡೆವಿಲ್ ಸಿನಿಮಾದ ಬಿಡುಗಡೆಗೆ ಇನ್ನೊಂದು ತಿಂಗಳು ಬಾಕಿ ಇದೆ. ಈಗಾಗಲೇ ಅಭಿಮಾನಿಗಳು ಕೂಡ ಕೌಂಟ್ ಡೌನ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಸದ್ಯ ಜೈಲಿನಲ್ಲಿ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲೇ ಸಿನಿಮಾ ಬಿಡುಗಡೆ ಬಹುತೇಕ ಖಚಿತವಾಗಿದೆ. ಸೊ ಡೆವಿಲ್ ಚಿತ್ರದಲ್ಲಿ ರಚನಾ ರೈ ನಾಯಕಿಯಾಗಿ ನಟಿಸಿದ್ದಾರೆ. ಮಹೇಶ್ ಮಂಜ್ರೇಕರ್, ಅಚ್ಯುತ್ ಕುಮಾರ್, ಅವಿನಾಶ್ ಕೂಡ ಚಿತ್ರದ ತಾರಾಗಣದಲ್ಲಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ ಹಾಗೂ ಸುಧಾಕರ್ ಛಾಯಾಗ್ರಹಣ ಚಿತ್ರಕ್ಕಿದೆ. ಸೊ ಬಹುಕೋಟಿ ವೆಚ್ಚದಲ್ಲಿ ಸಿನಿಮಾ ನಿರ್ಮಾಣವಾಗಿದೆ. ಬಹಳ ಅದ್ದೂರಿ ಅದ್ದೂರಿಯಾಗಿ ಚಿತ್ರವನ್ನ ಸ್ವಾಗತಿಸಲು ಅಭಿಮಾನಿಗಳು ಕೂಡ ಮುಂದಾಗ್ಬಿಟ್ಟಿದ್ದಾರೆ. ಯಾವಾಗಪ್ಪ ಡಿಸೆಂಬರ್ ಹನ್ನೆರಡು ಬರುತ್ತೆ ಅಂತ ಹೇಳಿ ಕೂಡ ಕಾತುರದಿಂದ ಕಾಯ್ತಿದ್ದಾರೆ. ಸೊ ಹದಿಮೂರು ವರ್ಷಗಳ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾಗಲೇ ಸಾರಥಿ ಸಿನಿಮಾ ಬಿಡುಗಡೆಯಾಗಿ ಗೆದ್ದಿತ್ತು. ಅದೇ ಈಗ ರಿಪೀಟ್ ಆಗತ್ತೆ ಅಂತ ಹೇಳಿ ಕೂಡ ಅಭಿಮಾನಿಗಳು ಭಾವಿಸಿದ್ದಾರೆ. ಸೊ ಕಾಟೇರ ಸಕ್ಸಸ್ ಬಳಿಕ ಸಹಜವಾಗಿ ಒಂದು ಕಡೆ ಡೆವಿಲ್ ಸಿನಿಮಾ ನಿರೀಕ್ಷೆ ಹೆಚ್ಚಳ ಮಾಡಿದೆ. ದೇಶ ವಿದೇಶಗಳಲ್ಲಿ ಚಿತ್ರದ ಚಿತ್ರೀಕರಣ ಕೂಡ ಮಾಡಲಾಗಿರುವಂತದ್ದು. ಒಂದು ಕಡೆ ಈ ಚಿತ್ರದಲ್ಲಿ ವಿಭಿನ್ನ ಗೆಟಪ್ಗಳಿರುವಂತಹ ಪಾತ್ರದಲ್ಲಿ ದರ್ಶನ್ ನಟಿಸಿದ್ದಾರೆ. ಸೊ ರಾಜ್ಯದ ಸಿಎಂ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಸೊ ಡೆವಿಲ್ ಚಿತ್ರದ ಫಸ್ಟ್ ಶೆಡ್ಯೂಲ್ ಮುಗಿದ ಬಳಿಕ ರೇಣುಕಾಸ್ವಾಮಿ ಪ್ರಕರಣ ಬೆಳಕಿಗೆ ಬಂದಿತು. ನಾಲ್ಕೈದು ತಿಂಗಳು ವಿಚಾರಣಾಧೀನ ಕೈದಿಯಾಗಿ ಜೈಲಿನಲ್ಲಿದ್ದಂತಹ ದರ್ಶನ್ ಜಾಮೀನು ಪಡೆದು ಬಿಡುಗಡೆ ಆಗಿದ್ರು. ಬೆನ್ನು ನೋವಿನಿಂದ ಬಳಲ್ತಾ ಇದ್ದಂತಹ ದರ್ಶನ್ ಆ ನಡುವೆ ಕೂಡ ಈ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ರು. ಆದ್ರೆ ವಿಪರ್ಯಾಸ ಅಂತಂದ್ರೆ ನೋಡಿ, ಈ ಚಿತ್ರೀಕರಣ ಮುಗಿದ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾಗುತ್ತೆ, ಮತ್ತೆ ಜೈಲು ಸೇರುವಂತಾಯ್ತು. ಈ ಪ್ರಕರಣದಲ್ಲಿ ದರ್ಶನ್ ಎರಡನೇ ಬಾರಿ ಜೈಲು ಸೇರಿ ಈಗಾಗಲೇ ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿ ಹೋಗ್ಬಿಡ್ತು. ಸದ್ಯಕ್ಕೆ ಜಾಮೀನು ಸಿಗುವುದು ಬಹುತೇಕ ಡೌಟ್ ಡೌಟ್ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನ ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿ ಪ್ರಕರಣ ವಿಚಾರಣೆ ಕೂಡ ಶುರುವಾಗಿದೆ. ಆರೋಪಿಗಳ ಮೇಲೆ ಈಗಾಗಲೇ ದೋಷಾರೋಪ ಹೊರಿಸಲಾಗಿದ್ದು ಅದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ರಲ್ಲ ಆರೋಪಿಗಳು. ಸೊ ಮುಂದಿನ ಸಾಕ್ಷಿಗಳಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರಿಬೇಕಾಗಿದೆ. ವಕೀಲರ ಮನವಿ ಮೇರೆಗೆ ನವೆಂಬರ್ ಹತ್ತೊಂಬತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಡೆವಿಲ್ ಸಿನಿಮಾ ಬಿಡುಗಡೆಗೆ ಒಂದು ತಿಂಗಳು ಬಾಕಿ ಇರುವಾಗ ಈ ಹೊಸ ಸಾಂಗ್ ಬಿಡುಗಡೆಗೆ ಆ ಚಿತ್ರತಂಡ ಕೂಡ ಮುಂದಾಗಿತ್ತು. ಆ ಮೂರನೇ ಸಾಂಗ್ ರಿಲೀಸ್ ದಿನಾಂಕ ಸಮಯ ಘೋಷಣೆ ಕೂಡ ಮಾಡಿದ್ರು. ನವೆಂಬರ್ ಹದಿನಾರು ಅಂತಂದ್ರೆ ಇವತ್ತು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂರು ನಿಮಿಷಕ್ಕೆ ಹೊಸ ಸಾಂಗ್ ರಿಲೀಸ್ ಆಗಿತ್ತು. ಸೊ ಅಭಿಮಾನಿಗಳು ಕೂಡ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಇದಕ್ಕೂ ಸಂತು ಮಾಸ್ಟರ್ ಕೊರಿಯೋಗ್ರಫಿ ಕೂಡ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಸೊ ನೆಚ್ಚಿನ ನಟನ ಅನುಪಸ್ಥಿತಿಯಲ್ಲಿ ಡೆವಿಲ್ ಸಿನಿಮಾ ಬಿಡುಗಡೆಗಾಗಿ ಅಭಿಮಾನಿಗಳು ಕೂಡ ಕಾತುರದಿಂದ ಬಕಪಕ್ಷಿಗಳಂತೆ ಕಾಯ್ತಿದ್ದಾರೆ. ಇನ್ನೇನು ಶೀಘ್ರದಲ್ಲೇ ಡಿಸೆಂಬರ್ ಬರುತ್ತೆ. ಡೆವಿಲ್ ಟ್ರೈಲರ್ ಲಾಂಚ್ ಕಾರ್ಯಕ್ರಮ ಕೂಡ ನಡೆಯುತ್ತೆ. ನಿರ್ಮಾಪಕರು ಹಾಗೂ ತಂಡಕ್ಕೆ ಯಾವುದೇ ಸಮಸ್ಯೆ ಆಗ್ಬಾರ್ದು, ಆಗುವುದು ಬೇಡ ಎನ್ನುವ ಕಾರಣಕ್ಕೆ ಜೈಲಿನಲ್ಲಿ ಇದ್ರೂ ಕೂಡ ಸಿನಿಮಾ ಬಿಡುಗಡೆ ಪ್ರಚಾರಕ್ಕೆ ನಟ ದರ್ಶನ್ ಸಲಹೆಯನ್ನ ಕೊಟ್ಟಿದ್ದಾರೆ. ಆಯ್ತು ಮಾಡಿಕೊಳ್ಳಿ, ಆ ಪ್ರಮೋಷನ್ ಮಾಡಿ ಅಂತ ಹೇಳಿ ಕೂಡ ನಟ ದರ್ಶನ್ ಅವರು ಹೇಳಿದ್ದಾರೆ. ಸೊ ಆಪ್ತರ ಮೂಲಕ ಇದ್ರ ಬಗ್ಗೆ ಸಂದೇಶವನ್ನ ರವಾನಿಸಿದಾರಂತೆ. ಸೊ ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಸಿನಿಮಾ ತೆರೆಗೆ ಬರಲು ಈಗಾಗಲೇ ಸಜ್ಜಾಗ್ತಾ ಇದೆ. ಎಸ್ ನೋಡಿ, ಮತ್ತೊಂದು ಕಡೆ ಆ ನಟ ದರ್ಶನ್ ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದ್ರಲ್ಲ ಖುಷಿಯಲ್ಲಿದ್ರೆ. ಆದ್ರೆ ಮತ್ತೊಂದು ಬೇಸರದ ಸಂಗತಿ ಅಂತಂದ್ರೆ ದರ್ಶನ್ಗೂ ಕೂಡ ಒಂದು ಕಡೆ ಎಲ್ಲೋ ತಮ್ಮ ಭವಿಷ್ಯ ಏನಾಗುತ್ತೆ ಮುಂದೆ ಅಂತ ಹೇಳಿ ಕೂಡ ಅವರು ಯೋಚನೆ ಮಾಡ್ತಿದ್ದಾರೆ. ಯಾಕಂತಂದ್ರೆ ಇನ್ನೂವರೆಗೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ, ಅಂತಿಮ ವರದಿ ಕೂಡ ಸಲ್ಲಿಕೆ ಆಗಿಲ್ಲ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ ಅವರಿಗೆ ಹಿಂದೆ ರಾಜ್ಯಾತೀತ ಸಿಕ್ಕಿತ್ತಲ್ಲ, ಸೊ ಅದೇ ರಾಜ್ಯಾತೀತದ ಬಗ್ಗೆ ಒಂದು ಕೇಸ್ ಕೂಡ ಆಗಿತ್ತು. ಆದ್ರೆ ಪ್ರಕರಣದ ಚಾರ್ಜ್ ಶೀಟ್ ಮಾತ್ರ ಇನ್ನೂ ಕೋರ್ಟ್ಗೆ ಸಲ್ಲಿಕೆ ಆಗಿಲ್ಲ. ಕೇವಲ ದರ್ಶನ್ ಕೇಸಲ್ಲ, ಇನ್ನು ಹತ್ತಾರು ಕೇಸ್ಗಳ ಕಥೆಯೂ ಹೀಗೆ ಆಗ್ಬಿಟ್ಟಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿ ನಟ ದರ್ಶನ್ ಜೈಲಿನಲ್ಲಿದ್ದಾಗ ಸಿಗರೇಟ್ ಹಿಡ್ಕೊಂಡು ಟೀ ಕುಡ್ಕೊಂಡು ಕೂತಿದಂತಹ ಫೋಟೋ ಎಲ್ಲೆಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿತ್ತು. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಆ ಮೂರು ಎಫ್ I R ಕೂಡ ದಾಖಲಾಗಿತ್ತು. ಆದ್ರೆ ಈ ವಿಚಾರಣೆಗಳನ್ನ ಇದೀಗ ಪೊಲೀಸರು ಮರ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕಂತಂದ್ರೆ ಕೇಸ್ ದಾಖಲಾಗಿ ಆಲ್ಮೋಸ್ಟ್ ಒನ್ ಇಯರ್ ಕಳೀತಾ ಬಂದ್ರು ಕೂಡ ಇನ್ನೂ ಕೂಡ ಈ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ ಅಂತಂದ್ರೆ ಪೊಲೀಸರು ಏನ್ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಪರಪ್ಪನ ಜೈಲಿನಲ್ಲಿ ದರ್ಶನ್ ರಾಜ್ಯಾತೀತ ಪ್ರಕರಣ ಸಾಕಷ್ಟು ಅಂದ್ರೆ ಸಾಕಷ್ಟು ಸುದ್ದಿ ಆಗ್ಬಿಟ್ಟಿತ್ತು. ಇದರಿಂದ ದರ್ಶನ್ಗೆ ಬೇರೆ ಜೈಲಿಗೂ ಕೂಡ ಶಿಫ್ಟ್ ಮಾಡಲಾಗಿತ್ತು. ಮೂರು ಕೇಸು ದಾಖಲು ಮಾಡಲಾಗಿ ಒಂದೊಂದು ಕೇಸ್ಗಳನ್ನ ತನಿಖೆ ಹೊಣೆಯನ್ನ ಮೂವರು ಎಸಿಪಿಗಳಿಗೆ ಕೂಡ ಕೊಡಲಾಗಿತ್ತು. ಈ ತನಿಖೆ ಆರಂಭಿಸಿದ ಆರು ತಿಂಗಳ ಬಳಿಕ ಜೈಲಧಿಕಾರಿಗಳ ವಿಚಾರಣೆ ಕೂಡ ನಡೆಸಲಾಯಿತು. ಆದ್ರೆ ಯಾವುದೇ ಪ್ರಕರಣ ಅಂತಿಮ ವರದಿ ಕೂಡ ಕೋರ್ಟ್ಗೆ ಸಲ್ಲಿಕೆ ಆಗದೆ ಇನ್ನೂ ಪರಿಶೀಲನೆ ಹಂತದಲ್ಲಿದೆ. ದರ್ಶನ್ ರಾಜ್ಯಾತೀತ ಕೇಸ್ ಬಳಿಕವೂ ಕೂಡ ಜೈಲಿನಲ್ಲಿ ಎಲ್ಲವೂ ಕೂಡ ಹಾಗೆ ಇದೆ. ದರ್ಶನ್ ಕೇಸ್ ಆದ ನಂತರ ಇದುವರೆಗೂ ಕೂಡ ಜೈಲಿನಲ್ಲಿ ಮೊಬೈಲ್ ಬಳಕೆ ಆಗಿರ್ಬೋದು, ಅಬ್ಬಬ್ಬ ಈ ಡ್ರಗ್ಸು, ಈ ಮಾರಕಾಸ್ತ್ರ ಎಲ್ಲವೂ ಕೂಡ ಪತ್ತೆ ಆಗಿತ್ತು. ಮೂವತ್ತಕ್ಕೂ ಹೆಚ್ಚು ಕೇಸ್ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ದಾಖಲಾಗಿದ್ವು. ಆದ್ರೆ ಇದರಲ್ಲಿ ಇನ್ನೂ ಇಪ್ಪತ್ತೇಳು ಕೇಸ್ಗಳ ಅಂತಿಮ ವರದಿ ಯಾಕೆ ಕೋರ್ಟ್ಗೆ ಸಲ್ಲಿಕೆ ಆಗಲ್ಲ? ಏನ್ ಮಾಡ್ತಿದ್ದಾರೆ ಪೊಲೀಸರು? ಯಾಕೆ ಇನ್ನೂವರೆಗೂ ಕೂಡ ಸಲ್ಲಿಕೆ ಮಾಡಿಲ್ಲ? ಒಂದು ಕಡೆ ಸಿ ಡಿ ಆರ್ ಡೀಟೇಲ್ಸ್ ಬಾಕಿ ಅಂತ ಅನೇಕ ನೆಪಗಳು ಹೇಳ್ತಾ ಹಿಂಗೆ ಮುಂದೂಡ್ತಿದ್ದಾರೆ. ಇಷ್ಟರ ಮಧ್ಯೆ ವಾರದಿಂದ ಮತ್ತೆ ನಾಲ್ಕು ಕೇಸ್ ದಾಖಲಾಗಿದೆ. ಆದ್ರೆ ಹಳೆ ಕೇಸ್ ಸ್ಥಿತಿಯೇ ಹೀಗಿರುವಾಗ ಇನ್ನು ಹೊಸ ಕೇಸ್ಗೆ ಏನಾದ್ರೂ ಪುಷ್ಟಿ ಸಿಗುತ್ತಾ, ಅವರ ಸ್ಥಿತಿ ಏನಾಗತ್ತೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಈ ಒಂದು ಕೇಸ್ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಕಾದ್ ನೋಡ್ಬೇಕಾಗಿದೆ. ಮತ್ತೊಂದು ಕಡೆ ಈಗಾಗಲೇ ಸಾಂಗ್ ರಿಲೀಸ್ ಆಗಿದೆ, ಆ ಎಲ್ಲ ಅಭಿಮಾನಿಗಳು ಕೂಡ ಫುಲ್ ಖುಷಿಯಾಗಿದ್ದಾರೆ. ಆ ಮತ್ತೆ ಡಿಸೆಂಬರ್ ಹನ್ನೆರಡಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ. ಡೆವಿಲ್ ಸಿನಿಮಾವನ್ನ ನೋಡ್ಬೇಕು, ಕಣ್ ತುಂಬಿಕೊಳ್ಬೇಕು ಅಂತ ಹೇಳಿ ಕೂಡ ಎಲ್ಲರೂ ಬಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.